ವೇದಿಕೆ ಮೇಲೆ ಕುಳಿತಂತಹ ಎಲ್ಲ ಗಣ್ಯರಿಗೂ, ನಮ್ಮ ಜೈಲ ಅಧಿಕಾರಿ ಸಿಬ್ಬಂದಿ ವರ್ಗದವರಿಗೂ ಹಾಗೂ ನನ್ನ ಬಂದಿ ಮಿತ್ರರಿಗೂ ಎಲ್ಲರಿಗೂ ಮುಂಜಾನೆ ಶುಭಾಶಯಗಳು. ಇವತ್ತಿನ ದಿನ ಒಂದು ಕಾರ್ಯಕ್ರಮ, ಇದು ಒಂದು ಮಾನವೀಯತೆಯ ಕಾರ್ಯಕ್ರಮ. ಈಗ ಒಬ್ಬ ಬಂದಿ ಇಲ್ಲಿ ಬಂದಾಗ ಬಿಡುಗಡೆ ಆಗಿ ಹೋಗ್ಬೇಕಂತಲೇ ಇಡೀ ಸಿಸ್ಟಮ್ ಬಯಸ್ತಾ ಇರುತ್ತೆ. ಕೋರ್ಟ್ ಆಗಿರ್ಬೋದು, ನಾವಾಗಿರ್ಬೋದು, ಎಲ್ಲ ನೀವು ಒಳ್ಳೆಯವರಾಗಿ ಹೋಗ್ಬೇಕಂತಾನೆ ಇರುತ್ತೆ. ಸೊ ಈಗ ನೀವು ಸ್ವಂತ ದುಡಿಮೆ ಇದ್ದರೆ ನೀವು ಕಟ್ಟಬೇಕಿತ್ತು ದಂಡ, ಅದಾಗಲಿಲ್ಲ. ಕಡೆಗೆ ಫ್ಯಾಮ್ಲಿಯಿಂದನೂ ಆಗಲಿಲ್ಲ ಅಂದಾಗ ಕಡೆಗೂ ಯಾರಾದರೂ ಕೈ ಹಿಡಿತಾರೆ ಅನ್ನೋದಕ್ಕೆ ಇದೇ ಕಾರಣ. ಆ ರೀತಿ ಲಯನ್ಸ್ ಕ್ಲಬ್, ಲಯನ್ಸ್ ಧ್ವನಿ ಕ್ಲಬ್ನವರು ಇವತ್ತು ನಮ್ಮ ಒಬ್ಬ ಬಂದಿ ಮಿತ್ರರಿಗೆ ಸಹಾಯ ಮಾಡಿ ಅವರು ಒಂದು ಹೊರಗೆ ಹೋಗಿ ಒಳ್ಳೆ ಬದುಕನ್ನು ಕಟ್ಕೊಳ್ಳಿಕ್ಕೆ ಸಹಾಯ ಮಾಡಿದ್ದಾರೆ. ಅದಕ್ಕೆ ಅವ್ರಿಗೆ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ಅದೇ ರೀತಿ ಬಿರಾದರ್ ಸರ್ ಒಂದು ಮಾತು ಹೇಳಿದ್ರು, ಇದು ದುರುಪಯೋಗನೂ ಆಗಬಾರ್ದು ಅಂತ ಹೇಳಿ. ಈಗ ನೀವು ಒಳಗಿರ್ತೀರಿ, ನಿಮ್ಮ ಹತ್ರ ಕೈ ಕಟ್ಕೊಂಡಿದೆ, ನಿಮ್ಮ ಹತ್ರ ದುಡ್ಡಿಲ್ಲ ಅಥವಾ ತುಂಬ ಕನ್ಸ್ಟೆಂಟ್ಸ್ ಇದೆ, ಬಟ್ ಇದನ್ನು ಹೋಗಿ ಹೊರಗಡೆ ಹೋಗಿ ನೀವು ಅದನ್ನು ತೀರಿಸ್ಬೇಕು. ತೀರಿಸ್ಬೇಕಂದ್ರೆ ಯಾರು ವಾಪಸ್ ಅವ್ರಿಗೆ ಕೊಡ್ಬೇಕಾ? ಇಲ್ಲ, ಅವ್ರ ಹತ್ರ ಸಹಾಯ ಮಾಡೋ ಕೈ ಇದೆ, ಬಟ್ ನೀವು ಮತ್ತೊಬ್ರಿಗೆ ಸಹಾಯ ಮಾಡಿ. ಇದೊಂಥರ ಚೈನ್ ಆಗಬೇಕು. ಈಗ ಇನ್ನೊಂದು ಮಾತು ಹೇಳ ಬಯಸ್ತೇನೆ, ನಾಳೆ ಇನ್ನೊಬ್ರು ಬರ್ತಾ ಇದ್ದಾರೆ ಸರ್, ಇಲ್ಲಿ ಗೋಪಿ ಅಂತ ಒಂದು ಮೆಡಿಕಲ್ ಕ್ಯಾಂಪ್ ಮಾಡ್ತಾ ಇದ್ದಾರೆ ಫ್ರೀಯಾಗಿ. ಇದರಲ್ಲಿ ಒಂದು ಸ್ಮಾಲ್ ಅಮೌಂಟ್ನ ಅವರು ಕೊಟ್ಟಿದ್ದಾರೆ ಇವ್ರಿಗೇನೆ. ಅವರು ನಾಳೆ ಮೆಡಿಕಲ್ ಕ್ಯಾಂಪ್ ಮಾಡ್ತಾ ಇದ್ದಾರೆ. ಒಂದು ಆಶ್ಚರ್ಯ ವಿಷಯ ಅಂದ್ರೆ, ಈ ಸದ್ಯಕ್ಕೆ ಅವರು ಆಲ್ಮೋಸ್ಟ್ ಎಲ್ಲ ಕರ್ನಾಟಕದಲ್ಲಿ ಪ್ರಿಸನ್ಸಲ್ಲಿ ಈ ಥರ ಒಂದಷ್ಟು ಮೆಡಿಕಲ್ ಕ್ಯಾಂಪ್ಸ್ ಮಾಡೋದು ಅಂದ್ರೆ ತುಂಬ ಒಂದಷ್ಟು ವರ್ಕ್ಸ್ ಮಾಡ್ತಾ ಇದ್ದಾರೆ. ಅವರು ಒಬ್ಬ ಎಕ್ಸ್ ಪ್ರಿಸ್ನರ್, ಬೆಂಗಳೂರಲ್ಲಿ ಲೈಫ್ ಜೀವಾವಧಿ ಶಿಕ್ಷೆ ಕಳೆದು ಈಗ ಒಂದು NGO ನಡೆಸಿ ಎಲ್ರಿಗೂ ಹೆಲ್ಪ್ ಮಾಡ್ತಾ ಇದ್ದಾರೆ. ಅಂದರೆ ಇದೊಂಥರ ಎಲ್ಲರೂ ನಾಳೆ ಅವ್ರನ್ನ ಭೇಟಿ ಆಗ್ತೀರಿ ನೀವು. ಸೊ ಇದನ್ನೊಂಥರ ಪ್ರೇರಣೆ ಆಗಿ ತಗೋಬೇಕು. ನಮ್ಗೆ ಏನು ಮಾಡಿದೆ ಸಿಸ್ಟಮ್, ನಾವೆಷ್ಟು ವಾಪಸ್ ಕೊಡ್ತಾ ಇದೀವಿ ಅನ್ನೋದನ್ನ. ಆ ಟೈಮಲ್ಲಿ ಅವ್ರು ತುಂಬ ಹೇಳ್ಕೋತಾರೆ, ನಾನು ಜೈಲಲ್ಲಿದ್ದಾಗೆ ನನ್ನ ಮದುವೆ ಆಯಿತು, ನನ್ನ ಲೈಫ್ ಸೆಟ್ ಆಯಿತು, ಆಮೇಲೆ ನಾನು ಬಿಡುಗಡೆ ಹೊಂದಿದೆ, ಅದಾದ್ಮೇಲೆ ತುಂಬ ಹೆಲ್ಪ್ ಮಾಡಿದ್ರು. ಅದರಿಂದ ಒಂದು ಬದುಕು ಕಟ್ಕೊಂಡ ಬೇರೆದವ್ರ ಬದುಕು ಕಟ್ಟೋಕೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಯಾರ್ಯಾರು ಒಂದು ಸಹಾಯ ಪಡ್ಕೊಂಡಾಗ್ಲಿ ಪಡ್ಕೊಂಡಿರ್ದಾಗ ಆಗಲಿ ಇಲ್ಲಿ ಹೋಗಿರ್ತೀರಿ, ಇದನ್ನ ನೆನೆಸ್ಕೊಂಡು ಮತ್ತೆ ಬೇರೆದವ್ರಿಗೆ ಸಹಾಯ ಮಾಡ್ತಾ ಈ ಚೈನ್ ಮುಂದುವರಿಸ್ಬೇಕು. ಆ ರೀತಿ ಒಂದು ಒಳ್ಳೆತನ ಎಲ್ಲ ಕಡೆ ಬೆಳಿಬೇಕು ಅಂತ ಕೇಳ್ಕೊಳ್ತೀನಿ. ಅದೇ ರೀತಿ ಈ ಸಭೆಗೆ ಹೋಗೊಟ್ಟು ಬಂದಂತಹ ಎಲ್ಲ ಗಣ್ಯರಿಗೂ, ಈ ರೀತಿ ಒಂದು ಕೆಲಸಕ್ಕೆ ಸಹಾಯ ಮಾಡಿದಂತಹ ಕ್ಲಬ್ನವ್ರಿಗೂ ಎಲ್ಲರಿಗೂ ನಾನು ನಮನಗಳನ್ನ ಹೇಳ್ತಾ ನಾನು ಒಂದೆರಡು ಮಾತುಗಳು ಮುಗಿಸ್ತೇನೆ. ಧನ್ಯವಾದಗಳು.